ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ.
ಹೌದ್ರಾ? ಹಾಂ, ತಮ್ಮ ಹೆಸರು ಹೇಳ್ರಿ.
ಭಾರತ್ ಕಲ್ಲಪ್ಪ ಕೋರೆ ಪೂಜಾರಿ.
ಯಾವ ಊರು?
ಬನ್ನಾಳಿ.
ಬನಹಳ್ಳಿ, ಇದೇ ಊರ?
ಹಾಂ.
ಹಾಂ, ಇದು ಇಲ್ಲೇನು ಗುಡ್ಡಗಾಡು ಹಾಂ.
ಇದೇ ಬಾದಾಮಿ ಹಿಡಿದು ಈ ಕಡೆ ಬಂದಾಳು.
ಹಾಂ.
ಶೇಗಾಯಿ ಒಂದು ಬಾಮನ್ ಇದ್ರಿ ಭಕ್ತರಿ, ಅದು ಸೇವಾ ಮಾಡೋದು, ಅದು ನಡ್ಕೋತ ಹೋಗ್ತಿದ್ರಿ.
ಹಾಂ ಹಾಂ ಹಾಂ.
ಪೈಲೆ ಯಾನ ವಾಹನ.
ಎಲ್ಲಿ ಬನಶಂಕರಿಗೆ ಹೋಗ್ತಿದ್ರಿ ಅವರು?
ಹಾಂ, ಬಾದಾಮಿ ಶೇಗಾಯ್ದವ್ರು.
ಎಲ್ಲಿಯವರು ಅವರು? ಶೇಗಾವಿ ಅಂದ್ರೆ ಸಾತಾರ.
ಶೇಗಾವಿ ಇಲ್ಲಿ ಇಲ್ಲಿ.
ಇಲ್ಲಿ ಮಗ್ಗಲ್ದಾಗ ಊರು.
ಹಾಂ ಹಾಂ, ಹೋಗ್ತಿದ್ರಿ.
ಮಗ್ಗಲ್ದಾಗ ಶೇಗಾವಿ, ಇಲ್ಲಿಂದ ನಡ್ಕೋತ ಹೋಗ್ತಿದ್ರಿ.
ಅವ್ರು ಯಾರ ಮಂತಂದವ್ರು
ಬ್ರಾಹ್ಮಣರವರು.
ಅವ್ರು ಬ್ರಾಹ್ಮಣ ಇದ್ರು.
ಹಾಂ.
ಮತ್ತು ಅವರು ಹಿಂಗೆ ನಡ್ಸ ಅವರು ಅಂದರು, ನಿಮಗೆ ಯಾನ ಶೆವಟಿಗೆ ಅಂದ್ರು ಅವರು, ನಿಮಗೆ ಯಾನ್ ಬರುದಾಗಲ್ಲ, ನಾನೇ ಬರ್ತೀನಂತ ಕನಸ್ನ್ಯಾಗ ಬರಾನ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಹಿಂದೆ ಹಿಂದೆ ಬಂದರು. ಎಲ್ಲಿ ನೀವು ಹಿಂದೆ ಬಂದಿಂದ ನೋಡ್ತಾರ, ಅಲ್ಲಿ ಗುಪ್ತ ಆಗ್ತೀನಿ ಹಿಂಗೆ ಹೇಳಿದ್ರು ಅವ್ರು.
ನೀವು ಹಿಂದೆ ಹೊಳ್ಳಿ ನೋಡಬಾರ್ದು.
ಹಾಂ, ಅವರು ಖರೆ ಅವ್ರು ಇಲ್ಲಿ ಬರೋಣ ನೋಡಿದ್ರು, ಇಲ್ಲಿ ಗುಪ್ತ ಆಗ್ಯಾಳು, ಈ ಸ್ಥಾಪನಾ ಆಗೈತ್ರಿ.
ಹಾಂ, ನೀವು ಹಾಗೆ ಹೋಗ್ಬೇಕು. ಹಾಂ, ಇಲ್ಲಿ ಬನಶಂಕರಿ ದೇವಿನೇ.
ಹಾಂ, ಬನಶಂಕರಿ ದೇವಿನೇ ರೀ.
ಅಚ್ಚಾ ಅಚ್ಚಾ.
ಆಕಿ ಬಾದಾಮಿ ದೊಡ್ಡಕಿ ರೀ.
ಇಲ್ಲಿಂದ ಆ ಊರ ಹೆಸರು ಯಾವ್ದು ಹೇಳಿದ್ರಿ ನೀವು?
ಶೇಗಾವ್ ರೀ.
ಬ್ರಾಹ್ಮಣ ಶೇಗಾವ್. ಎಷ್ಟು ಕಿಲೋಮೀಟ್ರ್ ಆತ್ರಿ ಇಲ್ಲಿಂದ?
ಇಲ್ಲೇ 5 ಕಿಲೋಮೀಟರ್,
3-4 ಕಿಲೋಮೀಟ್ರ್ ಆಗ್ತದೆ.
ಇಲ್ಲಿಂದ ಬನಹಳ್ಳಿ ಎಷ್ಟು ಕಿಲೋಮೀಟ್ರ್ ಆತ್ರಿ?
ಬನಾಳಿ
ಅದ ಅರ್ಧ ಕಿಲೋಮೀಟರ್.
ಅರ್ಧ ಕಿಲೋಮೀಟ್ರ್.
ಅರ್ಧ ಕಿಲೋಮೀಟ್ರ್.
ಇದು ಸುತ್ತಮುತ್ತ ಎಲ್ಲ ಕಾಡದನ್ರಿ?
ಇವಾಗ
ಹಾಂ, ಹ್ಞೂ, ಐತೆ ಐತಿ.
ಹಾಂ, ಇದೆಲ್ಲ ಕಾಡ, ಗುಡ್ಡಗಾಡು ಪ್ರದೇಶದೊಳಗೆ ಕಾಡ.
ಇದು ಐತಿ. ಗುಡ್ಗಾಡ ಗುಡ್ಡನೇ ಐತಿ.
ಹಾಂ, ಇಲ್ಲಿ ಬಂದು ಅವ್ರ ಭಕ್ತರು ಹೊಳ್ಳಿ ನೋಡಿದ್ರು, ಅಲ್ಲಿ ಇಲ್ಲೇ ಐಕ್ಯ ಆಗಿಬಿಟ್ಟಾಳ.
ಗುಪ್ತ ಆಗ್ಯಾರ, ಥೈಕೇನೆ ಆಗ್ಯಾರ.
ಅಚ್ಚಾ ಅಚ್ಚಾ, ಓಕೆ. ಒಳಗೆ ಜರ ತೋರಿಸ್ತೀರ?
ಆಕಿ ದೊಡ್ಡಾಕಿ, ಆಕಿ ದೊಡ್ಡಾಗಿರಿ, ಈಕಿ ಸಣ್ಣಾಕಿ.
ಹಾಂ, ಹೌದೇನ್ರಿ?
ಹಾಂ, ಗುಡ್ಡಾಪುರ ದಾನಮ್ಮ
ಬಾದಾಮಿ
ಹಾಂ, ಇವರು ಗುಡ್ಡಾಪುರ ದಾನಮ್ಮನ ತಂಗಿ.
ಚುಲತ್ ತಂಗಿರಿ. ಹಾಂ ಹಾಂ, ಎರಡು ಖೇಪೆ ಪೂಜೆ ಆಗ್ತೈತ್ರಿ.
ಹಾಂ,
ನಮ್ಮ ದಾನಮ್ಮ ಅಂದ 3 ಖೇಪೆ ಆಗ್ತೈತಿ.
3 ಕೆಪೆ ಆಗುತ್ತೆ, 2 ಸಲ.
ಇವ್ರದ್ದು 2 ಖೇಪೆ.
ದಾನಮ್ಮ ಬನಶಂಕರಿ ಇವರು ಅಕ್ಕ ತಂಗಿ.
ಅಕ್ಕ ಅಕ್ಕ ಚುಲುತ್ ಅಕ್ಕ
ಅಕ್ಕ ತಂಗಿ. ಹಾಂ ಹಾಂ,
ಹಾಂ, ಅಂದ್ರೆ
ಚುಲುತ್ ಅಕ್ಕ ತಂಗಿ.
ಅಚ್ಚಾ ಅಚ್ಚಾ,
ಸಂಬಂಧಿಕರು
ಹಾಂ, ಆಯ್ತು.
ಸಂಬಂಧಿಕರೊಳಗೆ.
ರಿಲೇಷನ್ದಾಗ ಅಕ್ಕ ತಂಗಿ ಆತ.
ಹಾಂ
ಅಚ್ಚಾ ಅಚ್ಚಾ, ಹಾಂ, ಒಳಗೆ ಒಂಜರ ತೋರಿಸಿ ಹೇಳ್ತೀರಿ?
ಹಾಂ,
ಹಾಂ, ಬರ್ರಿ. ಹಾಂ,
फोटो संख्या काढा हे बरे फोटो येऊन सगळे दिसतंय.
ಅಲ್ಲಿ ಹೋಗು ನಾವು ಅಲ್ಲೆಲ್ಲ. ಹಾಂ, ಹಿಂಗೆ. ಹಾಂ
आता
ते चॅनल वाले आहेत.
चॅनल आहेत रे, आमचं काढा म्हणा काय झालं.
ಹಾಂ ಹಾಂ, ಇದು ನೋಡ್ರಿ, ಇದು ಎಂಟ್ರೆನ್ಸ್ ಇದು.
घ्या की. तुमचं गाव कुठलं?
तासगाव, सांगली जिल्हा.
ಹಾಂ,
तासगावचे. काय नाव?
ಎಂಟ್ರೆನ್ಸ್ ಇದು
तोडकर.
माळे.
नाही,
ಬನಶಂಕರಿ ದೇವಿ ಎಂಟ್ರೆನ್ಸ್ ಇದು. ಇದು ಹಾಂ, ಸುತ್ತಮುತ್ತ ಕಾಡು ಅದ ನೋಡ್ರಿ, ಅಲ್ಲಿ ಕಾಡು ಪೂರಾ ಸುತ್ತ ಗುಡಿ ಸುತ್ತಮುತ್ತ ಎಲ್ಲ ಕಾಡು ಇದು.
हा पहिल्यावर आमचं इकडे भाकड.
ಕಾಡಿನಲ್ಲಿ ಅವ್ರು ಹೇಳಿದ್ರು, ಇದೇನು ಲಿಂಗ ಅದ, ಲಿಂಗದ ಇಲ್ಲೊಂದೇನು ಲಿಂಗದ ಕಟ್ಟಿ ಇದೆ. ಹಾಂ, ನೋಡಿ ಸುತ್ತ ಬನ ಹೊಡೆದು ಬರ್ತದೆ ಬನ ಹೊಡೆದು. ಈಗ ನೋಡಿ, ನಾವು ಈ ಗುಡಿ ಒಳಗೆ ಬಂದಿದ್ವಿ ಇಲ್ಲಿ ಬನಶಂಕರಿ ದೇವಸ್ಥಾನದೊಳಗೆ. ಅವರು ಪೂಜಾರಿ ಅವರು ಹೇಳಿದ್ರು ತಮಗೆ. ಹಾಂ, ಸ್ವಲ್ಪ ಮರಾಠಿಯಲ್ಲಿ ಕನ್ನಡ ಸ್ಪೀಕಿಂಗ್ ಜರ ಇದು ಇರುತ್ತೆ, ಮರಾಠಿ ಮಿಶ್ರಿತ ಇರುತ್ತೆ.
ಮಿಕ್ಸ್ ಬಾಯ್
ಅವ್ರು ಏನು ಹೇಳಿದ್ರು ಅಂದ್ರೆ, ಇಲ್ಲೊಬ್ಬರು ಬ್ರಾಹ್ಮಣರು, ಈ ಪಕ್ಕದ ಹಳ್ಳಿಯವರು, ಶೇಗಾಂವ್ ಊರವರು, ಸತತ ಏನದ ಬನಶಂಕರಿ, ಬಾದಾಮಿ ಬನಶಂಕರಿ ನಡ್ಕೋತ ಹೋಗ್ತಿದ್ರು.
ಸೇವಾ.
ಅವಾಗೆಲ್ಲ ಹಿಂದಕ್ಕೆ ಯಾವ ವೆಹಿಕಲ್ ಇರಲಿಲ್ಲ, ನಡ್ಕೋತ ಹೋಗೋದು ನಡ್ಕೋತ ಬರೋದು. ಅವಾಗ ದೇವಿ ಕನಸಿನಾಗ ಬಂದು, ನೀ ಏನು ಬರ್ಲಿಕ್ಕೆ ಹೋಗಬೇಡ, ನಾ ಅಲ್ಲೇ ಬರ್ತೀನಿ, ನೀ ಮುಂದೆ ಹೋಗು, ಹಿಂದೆ ಬಂದಿರ್ತೀನಿ, ಬಟ್ ಹೊಳ್ಳಿ ನೋಡಬೇಡ ನೀನು, ನೀ ಶೇಗಾಂವಕ್ಕೆ ಹೋಗುತ್ತಾನ ಹೊಳ್ಳಿ ನೋಡಬೇಡ ಅಂತ. ಹಾಂ, ಅವರು ಬನಶಂಕರಿಯಿಂದ ಇಲ್ಲಿ ತನಕ ಬಂದಿದ್ದಾರೆ. ಬಂದು ಇಲ್ಲಿಂದ 5 ಕಿಲೋಮೀಟ್ರ್ ಶೇಗಾಂವ್ ಅದ, ಅಷ್ಟು ಅವ್ರಿಗೆ ತಡ್ಕೊಳಕ್ಕಾಗಿಲ್ಲ. ಪಾಪ ಹೊಳ್ಳಿ ನೋಡಿಬಿಟ್ಟಾರೆ ಅವ್ರು. ಇಲ್ಲಿ ಎಲ್ಲಿದು ಬನಹಳ್ಳಿ ಅಂತಾರೆ ಇದಕ್ಕೆ. ಇಲ್ಲಿ ಹೊಳ್ಳಿ ನೋಡ್ಬಿಟ್ರೆ ಅವ್ರು ಹೇಳಿದ್ರಲ್ಲ ದೇವಿ ಹೊಳ್ಳಿ ನೋಡಬೇಡ ಅಂತ, ಹೊಳ್ಳಿ ನೋಡಿದ ಕೂಡ ಅವ್ರು ಇಲ್ಲೇ ಐಕ್ಯ ಆಗಿಬಿಟ್ಟಾರೆ ಬನಹಳ್ಳಿಯೊಳಗೆ. ಇದೊಂದು ವನ ಕಾಡು ಅವಾಗ. ಈಗ ಸ್ವಲ್ಪ ಅನಿಸ್ತದೆ ನಿಮ್ಗೆ, ಮೊದಲೆಲ್ಲ ದಟ್ಟಾರಣ್ಯ, ಇಲ್ಲೆಲ್ಲ ಮಹಾಭಾರತದ ಇತಿಹಾಸಗಳಾಗ್ಯಾವ. ಹಾಂ, ನಿಮ್ಗೆ ತೋರಿಸ್ತೀವಿ ಅದು ಬಂಕೇಶ್ವರ ದೇವಸ್ಥಾನ. ಮಹಾಭಾರತ ಇತಿಹಾಸದ ಅರಣ್ಯ ಬಳಿ ಎಲ್ಲ ಪಾಂಡವರು ಕೌರವರು ಇದ್ದು ಹೋದವರು ಅದಾರ. ಪಾಂಡವರು, ಸಾರಿ, ಕೌರವರಲ್ಲ, ಪಾಂಡವರು ಇಲ್ಲಿದ್ದು ಹೋದವರು ಅದಾರ. ಅದೇ ಬಂಕೇಶ್ವರ ದೇವಸ್ಥಾನ ತಮಗೆ ತೋರಿಸಿ. ಅಂಥ ಅರಣ್ಯದೊಳಗೆ ಇಲ್ಲಿ ಬಂದು ಬನಶಂಕರಿ ದೇವಿ ಆಯ್ಕೆಗ ಬನ್ರಿ, ಒಳಗೆ ಗುಡಿ ಹೋಗೋಣ. ಇಲ್ಲಿ ನೋಡಿ ಬಂದು. ಹಾಂ, ಇದೇನು?
ದೇವ್ರ ಪೂಜೆ.
ಇಲ್ಲ, ಇದೇನು ಬೇಡ.
ನೀನು ಮಾಡ್ತಾನೆ.
ಎಲ್ಲ ಒಣ ಹೊಡಿ. ಇದು ಬನಶಂಕರಿ ಮಂದಿರದ ಅಕ್ಕಪಕ್ಕದ ಭಕ್ತ ನಿವಾಸ,
ಅಡಿಗೆ ಪಡಿಗೆ ಮಾಡ್ಲಕ್ಕ
ನೈವೇದ್ಯಕ್ಕೆ ಸ್ವಯಂ ಅಂದ್ರೆ ನೈವೇದ್ಯ ಮಾಡುವುದು, ಸ್ವಯಂಪಾಕದ ಕಿಚನ್ ರೂಮ್ ಅದು ಇಲ್ಲಿ. ಮಾಂಶೀಚೆ ಮಂದಿರ ಅಂತ ಒಂದಿದೆ. ಭಕ್ತ ನಿವಾಸ ಅಂದರೆ ಜನರಿಗೆ ಇಳ್ಕೊಳ್ಳೋಕೆ ಅವ್ರು ರೂಮ್ಸ್ಗಳು ಮಾಡಿದ್ದಾರೆ ಇಲ್ಲಿ. ಸುತ್ತಮುತ್ತ ಮಂದಿರ.
ಇಲ್ಲಿ ಬಾಗಲಕೋಟೆ, ಹುಬ್ಬಳ್ಳಿ, ಬಿಜಾಪುರ ಡಿಸ್ಟ್ರಿಕ್ಟ್, ಬಾಬಾನಗರ್, ಈ ಕಡೆ ಮಹಾರಾಷ್ಟ್ರದ ತಾಸಗಾಂವ್, ಭಾಳ ದೂರ ದೂರಿಂದ ಬರ್ತಾರೆ.
ಹಾಂ, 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 ಭಕ್ತರು ಬರ್ತಾರೆ. ಹಾಂ ಹಾಂ.
ವಿಶೇಷ
ಅಂದರೆ ಮೂಲ ಬದಾಮಿ ಬನಶಂಕರಿ. ನೋಡಿ, ಈ ಮಂದಿರ ಸುತ್ತ ಎಲ್ಲ ತೋರಿಸ್ತೇವೆ ನಿಮಗೆ. ಈಗ ಒಳಗೆ ಬರ್ತಾ ಇದೆ.
श्री ಬನಶಂಕರಿಜಿ ಪಾಲ್ಕಿ ಜರ್ ಶುಕ್ರವಾರಿ 7:15ला निघते संध्याकाळी, तरी भाविक भक्त येऊन आपलं उत्सव करून जातात. 100-150 भक्त असते जर शुक्रवारी सभेना फिरतो श्री बनशंकरी देवस्थानचा.
ಇದು ದೇವಸ್ಥಾನದ ದೇವಿಯ ಪಾಲ್ಕಿ ಪಲ್ಲಕ್ಕಿ. ಇದು ಪ್ರತಿ ಶುಕ್ರವಾರ ಸಾಯಂಕಾಲ 7 ಗಂಟೆ
7 ಗಂಟೆ ಆಗ್ತೈತಿ.
7 ಗಂಟೆಗೆ ಪಾಲ್ಕಿ ಉತ್ಸವ ನಡೀತದೆ.
ಹಾಂ,
ಸುತ್ತಮುತ್ತಲಿನ ಭಕ್ತರು ಬಂದು ಪಾಲ್ಕಿ ಉತ್ಸವದಲ್ಲಿ ಪಾಲ್ಗೊಂಡು ತಮ್ಮ ಭಕ್ತಿ ಸೇವೆಯನ್ನು ಸಲ್ಲಿಸ್ತಾರೆ.
ಇದು ಉತ್ಸವ ಮಾಡಿ ಹೋಗ್ತಾರೆ. ಹಾಂ,
ಇದು
ಮತ್ತೆ ಪಾದುಕೆचं बी दाखव.
ಮಾಹಿತಿ.
तसं जातो.
ಪಾದುಕಾದ ಮಾಹಿತಿ.
ಪಾದುಕೆದು ಏನಿಲ್ಲ, ಅದು ಇಲ್ಲಿ ಬಂದ್ ಕಿಸಿಂದ ನಿತ್ತಳು.
ಇಲ್ಲೇನೆ ಅಂತ.
ಹಾಂ, ನೆಂದುದು ಇಲ್ಲಿ ಐತಿ, ಅಲ್ಲಿ ಸ್ಥಾಪನೆ ಮಾಡ್ಯಾರ.
ದೇವಿ
ಶ್ರೀದೇವಿ ಶ್ರೀ ಬನಶಂಕರಿಜಿ येऊन इथं उभा राहून इथं स्थापना केलेली आहे तिची पादुका.
ದೇವಿ ಶೇಗಾವದ ಭಕ್ತರಿಗೆ ಸಾಕ್ಷಾತ್ಕಾರ ಆಗಿ ಅವ್ರಿಗೊಂದು ಮಾತು ಕೊಟ್ಟಿದ್ರು, ನೀವು ಇದ್ದಲ್ಲಿಗೆ ನಾ ಬರ್ತೀನಿ ಅಂತ ಹೇಳಿ. ಬಾದಾಮಿಯಿಂದ ಶೇಗಾವ್ಗೆ ಬರೋ ಮಾರ್ಗ ಮಧ್ಯದಲ್ಲಿ ಈ ಸ್ಥಳದಾಗ ಬಂದ ಕೂಡಲೇ ಭಕ್ತರು ಹಿಂದಿರುಗಿ ನೋಡಿದಾಗ ತಾಯಿ ಇಲ್ಲೇ ಐಕ್ಯ ಆದ್ಲು. ಇದು ಐಕ್ಯ ಸ್ಥಳ, ಇದು ತಾಯಿ ಪಾದುಕ.
ಪಾದ.
ಇಲ್ಲಿಂದ ಮುಂದೆ ಅಲ್ಲಿ ದೇವಿ ಪ್ರತಿಷ್ಠಾನ ಮಾಡಲಿಕ್ಕೆ ಇದೆ. ಇದು ದೇವಸ್ಥಾನದ ಆವರಣದಲ್ಲಿರುವಂಥ ಬಾವಿ. ದೇವಸ್ಥಾನದ ಆವರಣದಲ್ಲಿರುವಂಥ ಇದು ಬಾವಿ. ಇಲ್ಲಿ ಪಕ್ಕಕ್ಕೊಂದು ಹೊಂಡದ, ದೇವಿ ಪೂಜಾಕ ನೀರಲ್ಲಿ ಒಯ್ತಿರಲ್ಲ, ಆ ಹೊಂಡದಿಂದ ದೇವಿ ನೀರು ಒಯ್ತಾರೆ.
ಹಾಂ,
ಮತ್ತು ಇದು ಬಾವಿ ಅಂತಿಂಥ ಬಾವಿ ಅಲ್ಲ, ಇದು ಬೇಸಿಗೆ ಕಾಲದಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಟ್ಯಾಂಕರಿಂದ ನೀರು ಪುರವಠ ಮಾಡುವಂಥ ಒಂದು ಅದ್ಭುತ ವ್ಯವಸ್ಥೆ.
ಊರಿಗೆ
ಇದನ್ನು ಬಿಟ್ಟರೆ ಬೇರೆ ಕಡೆ ಎಲ್ಲಿ ನೀರು ಹಳ್ಳಿ ಜನರಿಗೆ ನೀರೇ ಸಿಗುವುದಿಲ್ಲ ಬೇಸಿಗೆ ಕಾಲದಲ್ಲಿ. ಇವು ಇತ್ತೀಚೆಗೆ ನಿರ್ಮಿಸಲಾದ ಸಭಾಗೃಹ, ಮಂಟಪ, ಕಲ್ಯಾಣ ಮಂಟಪ.
ಕಾರ್ಯ.
ಅಲ್ಲಿ ಮೇಲ್ಗಡೆ ದೇವಿಯ ಜೊತೆಗೆ ದೇವಿಯ ಸಂರಕ್ಷಕನಾಗಿ ಬಂದಂಥ ವೀರಭದ್ರನ ದೇವಸ್ಥಾನ ಗುಡ್ಡದ ಮೇಲೆ ಕಾಣಿಸ್ತಾ ಇದೆ.
ಬರ್ತೇನ್ರಿ.
ಅಲ್ಲಿ ಒಳಗೆ ಬರ್ತಾರೆ.
ಇರ್ಬೇಕ್ರಿ ಅವ್ರಿಗೆ ಕೇಳಿ.
ಈ ಕಡೆ ಬರ್ರಿ. ನೀವು ಒಳಗಡೆ ನೋಡಿರ್ಬೇಕು. ಈಗ ರಾತ್ರಿ ದೇವಿ ಪೂಜಾ ಕಾರ್ಯ ಮುಗಿದ ನಂತರ ದೇವಿ ವಿಶ್ರಮಿಸುವ ಸ್ಥಳ ಅದು ಪಲ್ಲಂಗ ನೀವು ನೋಡಿರ್ಬೇಕು. ಅದರ ನಂತರ ದೇವಿ ಅಲ್ಲಿಗೆ ದೇವಿ ದರ್ಶನ, ಆ ದಿವಸದ ದೇವಿ ದರ್ಶನ ಕ್ಲೋಸ್ ಆಯ್ತು.
ಪಾನಿ ಬಹು ಚಾರ್.
कमी आहे सर.
ಈ ಧರ ಸಾರಿ, ಅದು ಹಾಕ್ರಿ ಸರ್, ಹೇಳ್ರಿ ಹಿಂದೆ ತರೋದು. ಹಾಂ ಸರ್, ಇದು ಜಾತ್ರೆ.
ನವರಾತ್ರಿ ಮಾಹಿತಿ ಹೇಳ್ರಿ, ಚಂದಾಗಿ ಹೇಳ್ರಿ.
ಮಾನಮಿಂದ
ಹಾಂ, ಮಹಾನವಮಿ ದಸರಾ.
ಶ್ರೀ ಬನಶಂಕरीची उत्सव दसऱ्यामध्ये 9 दिवस होतो. ते
ನವರಾತ್ರಿ ಉತ್ಸವದಲ್ಲಿ ವಿಶೇಷ ಕಾರ್ಯಕ್ರಮ ಇಲ್ಲಿ ಬನ್ನಾಳಿ ಕ್ಷೇತ್ರದಲ್ಲಿ ನಡೀತದೆ.
ಹಾಂ.
ಮುಖ್ಯ ಪೂಜಾರಿಗಳಾದಂಥ ಕೋರೆ ಗುರೂಜಿಯವರು ಈ ಗಾದಿ ಮಾಲಕರ್ತಾರೆ ಅವರಿಗೆ.
ಹಾಂ ಹಾಂ
ಅವರ ನೇತೃತ್ವದಲ್ಲಿ ಸುತ್ತಮುತ್ತಲಿನ ಭಕ್ತರೆಲ್ಲ ಇಲ್ಲಿ ಸಾಕಷ್ಟು ಜನ ಸೇರಿರ್ತಾರೆ.
ಹಾಂ ಹಾಂ
ಅದು ಉಪವಾಸ ಪ್ರಾರಂಭ ಆದ ನಂತರ 48 ತಾಸು ಅವ್ರು ಏನೂ ಬಾಯಲ್ಲಿ ಅನ್ನ ನೀರು ಏನೂ ಸೇವನೆ ಮಾಡೋದಿಲ್ಲ.
ಹಾಂ
48 ಗಂಟೆ ನಂತರ ದೇವಿ ದೀಕ್ಷಾ ಅಂತ ಆ ಮುಖ್ಯ ಗಾದಿ ಪೂಜಾರಿಯವರಿಗೆ ಆದ ನಂತರ ಅದಕ್ಕೆ ರಜಾ ಕಾಲ ಅಂತಾರೆ.
ಹಾಂ ಹಾಂ ಹಾಂ
ಆ ರಜಾ ಕಾಲದಾಗ ಅವ್ರು ಏನು ಹೇಳಿಕೆಗಳನ್ನ ಹೇಳ್ತಾರೆ, ಇಂಥದ್ದು ಸ್ವೀಕಾರ ಮಾಡಿರಿ ಮತ್ತು ಮುಂದಿನ ಆಗು ಹೋಗುಗಳ ಭವಿಷ್ಯ ಅದೆಲ್ಲ ನಡೀತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಭಾಳ ವಿಶೇಷ ನೋಡುವಂಥದ್ದು. ಮತ್ತು ಅಷ್ಟೇ ಏನು ಖಡಕತ್ತೀವಲ್ಲ ನಾವು, ಆ ಥರ ನವರಾತ್ರಿ ಉತ್ಸವ ಇಲ್ಲಿ ನೋಡ್ಲಿಕ್ಕೆ ನಡೀತದೆ.
ಹಾಂ ಪಾಲಿಸ್ತಾರೆ. ಹಾಂ
ಅಷ್ಟಮಿಗೆ ಏನದ ದೇವಿ ಯಾತ್ರಾ ಆಗ್ತದೆ, ಪಲ್ಲಕ್ಕಿ.
ಹಾಂ. ಅಂದಾಜು ಎಷ್ಟು ಜನ ಸೇರ್ಬೋದು ಜಾತ್ರೆಗೆ?
ಜಾತ್ರೆಗೆ ಸರ ಕನಿಷ್ಠ ಇಲ್ಲಾಂದ್ರೆ ಒಂದು 40,000 ಜನ ರೀ.
45,000.
ಎಂಥ ಕಡಿಮೆ ಅಂದ್ರೆ 40,000 ಜನ ಇರ್ತದೆ.
ಹ್ಞೂ ಹ್ಞೂ
ನಿಮಗೆ ದೇವಸ್ಥಾನ ಆವರಣದಾಗ ಎಲ್ಲಿ ಕಾರ್ ಇಡ್ಲಿಕ್ಕೆ ಜಾಗ ಇರಂಗಿಲ್ಲ.
ಜಾಗ ಇರಲ್ಲ.
ಆ ಪಾಲ್ಕಿ ಸುತ್ತ ತಿರುಗುವಂಥ ಸಂದರ್ಭದಲ್ಲಿ ವಿಶೇಷ ಪಾಲ್ಕಿ ಉತ್ಸವದಾಗ ಪಾಲ್ಗೊಳ್ಳುವಂಥ ಈ ಮಹಾರಾಷ್ಟ್ರ ಸಂಸ್ಕೃತಿಯ ಶಿವಾಜಿ ಮಹಾರಾಜರ ತಲ್ಲ ಖಡ್ಗ ಆಗಿರ್ಬೋದು, ಅವು ಅವರು ಏನು ಉಪಕರಣಗಳಿದ್ವು, ಯುದ್ಧ ಸಾಮಗ್ರಿಗಳು ಅಂಥವೆಲ್ಲ ಬಾಲ ಕಲಾಕಾರರು ಆ ವೇಷ ಮಾಡಿ ಅವು ಕೈಯಲ್ಲಿ ಖಡ್ಗ ಮತ್ತು ಅವು ಆ ಆಯುಧಗಳನ್ನು ಎಲ್ಲ ಹಿಡ್ಕೊಂಡು ದೇವಿ ಉತ್ಸವದಲ್ಲಿ ಅವರು ಪಾಲ್ಗೊಳ್ತಾರೆ.
ಅಚ್ಚಾ. ಹಾಂ ಹಾಂ. ಹ್ಞೂ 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 ಪಾಲ್ಗೊಳ್ತಾರೆ. ಹ್ಞೂ.
ನೋಡುವಂಥ ಜಾತ್ರೆ.
ಅಚ್ಚಾ, ಧನ್ಯವಾದ ಸರ್, ಧನ್ಯವಾದ.